ದೇಶದಲ್ಲಿ ವಾಹನ ಸವಾರರಿಗೆ ಒಂದು ಗುಡ್ ನ್ಯೂಸ್ ಕೊಡ್ತಾರಂತೆ ಕೇಂದ್ರ ಸರ್ಕಾರದ ಕಡೆಯಿಂದ. ದೇಶಾದ್ಯಂತ ಟೋಲ್ ದರ ಇಳಿಸಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಲಾಗಿದೆ. ಮುಂದಿನ 8ರಿಂದ 10 ದಿನಗಳಲ್ಲಿ ಹೊಸ ದರದ ಆದೇಶ ಬರಬಹುದು. 10 ರೂಪಾಯಿ ಇಳಿಸ್ತಾರಾ, 20 ರೂಪಾಯಿ ಇಳಿಸ್ತಾರಾ, ಒಂದು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಇಳಿಸಬಹುದು, ಯಾವುದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಗ್ತಾ ಇಲ್ಲ ಇಲ್ಲಿ. ಈಗ ಎಲ್ಲಾದರೂ ಒಂದು ಸಣ್ಣ ಸಣ್ಣ ಒಂದು ಟ್ರಾವೆಲ್ ಮಾಡಬೇಕು, 2 ಗಂಟೆ, 3 ಗಂಟೆ ಅಥವಾ 4 ಗಂಟೆದ ಒಂದು ಪ್ರಯಾಣ ಇದೆ ಅಂತ ಹೇಳಿದ್ರು ಕೂಡ 200, 250, 275, 300 ರೂಪಾಯಿವರೆಗೂ ಆಗ್ತಾಯಿದೆ. 3 ಗಂಟೆಗಳ ಪ್ರಯಾಣಪ್ಪ ಈ ಒಂದು ಹೈವೇಗಳಲ್ಲಿ 3 ಗಂಟೆ ನಾನು ಪ್ರಯಾಣ ಮಾಡ್ತೀನಿ ಅಂತ ಹೇಳಿದ್ರೇ 200, 225, ಕೆಲವೊಮ್ಮೆ 1.5 ಗಂಟೆ ಪ್ರಯಾಣಕ್ಕೆ ಅಷ್ಟು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಇದೇನಾದರೂ ಇಳಿಯುತ್ತಾ? ಅದು ಟ್ರಕ್ಕಿಗೂ ಅಷ್ಟೇ, ಕಾರ್ಗಾದರೂ ಅಷ್ಟೇ, ಟೂ ವೀಲರ್ಗಾದರೂ ಅಷ್ಟೇ, ಯಾವುದೇ ವೆಹಿಕಲ್ಗಾದರೂ ಅಷ್ಟೇ, ಕಾರ್ ಎಲ್ಲ ಒಂದು ವಿಚಾರದಲ್ಲೂ ನೋಡಿದಾಗ ಎಷ್ಟು ಇಳಿಸ್ತಾರೆ ಅಂತ. ಈಗ ಇಳಿಸಿದ್ರೆ ಅದು ಆತನಿಗೆ ಏನಕ್ಕಾದರೂ ಪ್ರಯೋಜನಕ್ಕೆ ಬರುವಂತಿರಬೇಕು. ಇಳಿಸ್ತೆ ಅಂತ ಹೇಳ್ಕೊಳಕ್ಕೆ ಇಳಿಸ್ದಂಗಿರಬಾರ್ದು ಅದು. ಈಗ ಒಂದು 150 ರೂಪಾಯಿ ಇತ್ತು ಅಂತ ಅಂದ್ಕೊಳ್ಳಿ, ಒಂದೆಲ್ಲ 150 ರೂಪಾಯಿ ಟೋಲ್ ಕಟ್ತಾ ಇದ್ದೀನಪ್ಪ ಅಂಥ ಕಡೆಗಳಲ್ಲಿ ಒಂದು 50 ರೂಪಾಯಿ ಬಿಟ್ಟರು, ಒಂದು 75 ರೂಪಾಯಿ ಬಿಟ್ಟರು ಅದೊಂದು ಯೂಸ್ ಅಂತ ಆಗುತ್ತೆ. 10 ರೂಪಾಯಿ ಇಳಿಸ್ತೆ ನಾನು, 5 ರೂಪಾಯಿ ಇಳಿಸ್ತೆ, 4 ರೂಪಾಯಿ ಇಳಿಸ್ತೆ ಅಂದರೆ ತುಂಬ ಎಫೆಕ್ಟ್ ಮಾಡಲಾರದು. ಇಳಿಸಿದ್ರಿ ಅಂತ ಇರುತ್ತದು, ಅದು ತುಂಬ ಪರಿಣಾಮ ಬೀರುತ್ತಾ ಅಂತ ಬಂದಾಗ ತುಂಬ ದೊಡ್ಡ ಪರಿಣಾಮ ಅದು ಬೀರಲಾರದು ಅಂತ ಹೇಳಿ ಹೊಸ ದರದ ಆದೇಶ ಇನ್ನೊಂದು 10 ದಿನದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಕೇಂದ್ರ ಸಾರಿಗೆ ಸಚಿವ nitin gadkari. ಜನಸಾಮಾನ್ಯರಿಗೆ ಸಹಾಯವಾಗುವಂಥ ರೀತಿಯಲ್ಲಿ ಕಡಿಮೆ ದರ ಘೋಷಣೆ ಮಾಡ್ತೀವಿ ನಾವು ಅಂತ ಕೇಂದ್ರ ಸಾರಿಗೆ ಸಚಿವ nitin gadkari ಹೇಳಿಕೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ದೇಶಾದ್ಯಂತ ಟೋಲ್ ದರ ಹೆಚ್ಚಳ ಆಗಿತ್ತು.